ಸರ್ ನಾವೆಲ್ಲ ಬಿಡದಿ ಭಾಗದ ರೈತರು ನಾವು ಕೆ ಡಿ ಬಿ ಅಕ್ವರೇಷನ್ ಅಲ್ಲಿ ಟೈಟ್ ಆಗಿ ಅಕ್ವೈರ್ ಆದಾಗ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದಿಂದ ಜಮೀನು ಕಳ್ಕೊಂಡಂತ ರೈತರುಗಳು ನಮಗೆ ಅವತ್ತಿನ ಕಾಲದಲ್ಲಿ ಖರಾಬ್ ಲ್ಯಾಂಡ್ ಗೆ ಪರಿಹಾರ ಕೊಟ್ಟಿರಲಿಲ್ಲ ಆ ಪರಿಹಾರ ಯಾಕೆ ನೀವು ಕೊಡಲ್ಲ ಅಂದ್ಬಿಟ್ಟು ನಾವು ಕೋರ್ಟ್ ಮೊಕದ್ದಮೆ ಹುಡ್ಕೊಂಡಾಗ ಎಲ್ಲ ಕೋರ್ಟ್ ಅಲ್ಲಿ ರಾಮನಗರ ನಮ್ಗೆ ಜೆ ಎಮ್ ಸಿಂದ ಹಿಡ್ದು ಸೀನಿಯರ್ ಡಿವಿಜನ್ ಹಿಡ್ದು ಹೈಕೋರ್ಟ್ ಸಿಂಗಲ್ ಬೆಂಚ್ ಹೈಕೋರ್ಟ್ ಡಬಲ್ ಬೆಂಚಲ್ಲಿ ಎಲ್ಲ ರೈತನ ಪರ ಆದೇಶ ಆಗಿದೆ ಸುಪ್ರೀಂ ಕೋರ್ಟಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಅವರು ಎರಡು ಕೇಸು ನಮ್ಮ ಎರಡು ರೈತರದ್ದ ಕೇಸ್ ತಗೊಂಡೋಗಿ ಅಲ್ಲಿ ರಿಜೆಕ್ಟ್ ಆಗಿ ಬಂದಿದ್ದಾರೆ ಎಲ್ಲ ಕೋರ್ಟಲ್ಲೂ ರೈತರಿಗೆ ದುಡ್ಡು ಕೊಡಬೇಕು ನೀವು ಅಂತ ಹೇಳಿದ್ದಾರೆ ಹೊರ್ತು ಎಲ್ಲೂ ನೀವು ಕೊಡಬಾರ್ದು ಅಂತ ಹೇಳಿಲ್ಲ ಆದರೂ ಸಹ ಈ ಕೆ ಡಿ ಬಿ ಸಂಸ್ಥೆ ನಮ್ಮ ರೈತರಿಗೆ ಭಾಳ ಪ್ರಯಾಸ ಇದೆ ಈಗ ಹೈಕೋರ್ಟ್ ಡಬಲ್ ಬೆಂಚ್ನಲ್ಲಿ ರೈತರಿಗೆ ನೀವು ದುಡ್ಡು ಕೊಡಲೇಬೇಕು ಅಂತ ಆರ್ಡ್ರ್ ಆಗಿದೆ ನಮ್ಮ ಜೆ ನಲ್ಲಿ ಈ ಎಸ್ ಎಲ್ ಒ ಮೇಡಮ್ ಮೇಲೆ ಅಟ್ಯಾಚ್ಮೆಂಟ್ ಆರ್ಡರ್ ಮಾಡಿದ್ದಾರೆ ಇದು ಮೂರನೇ ಸಲ ಅಟ್ಯಾಚ್ಮೆಂಟ್ ಆರ್ಡ್ ಮಾಡ್ತೇವೆ ಪ್ರತಿ ಸಲ ನಾವು ಬಂದಾಗು ಸಹ ಅವರು ಒಂದು ತಿಂಗಳು ಎರಡು ತಿಂಗಳು ಗಡುವು ಕೊಡಿ ನಾವು ಅಮೌಂಟ್ ಕಟ್ತೀವಿ ನಿಮಗೆ ರೈತರಿಗೆ ಅಂತ ಅವಕಾಶ ಕೊಡಿ ಅಂತ ಕೇಳ್ಕೊಂತಾರೆ ಹೊರತು ನಮ್ಗೆ ಇವತ್ತೂ ಒಂದು ರೂಪಾಯಿ ಅಮೌಂಟ್ ಕಟ್ಟಿಲ್ಲ ಇವತ್ತು ಅಟ್ಯಾಚ್ಮೆಂಟ್ ಆರ್ಟ್ ಆಗಿದೆ ನಲವತ್ತು ರೈತ ಕುಟುಂಬಗಳಿಗೆ ಪರಿಹಾರನೇ ಕೊಟ್ಟಿಲ್ಲ ಇನ್ನು ಇವರು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದಿಂದ ನಮಗೆ ಎಲ್ಲಾ ಕೋರ್ಟ್ಗಳಿಗೂ ಅಲ್ಸಿ ರೈತರನ್ನ ಬಹಳ ಪ್ರಾಯಸ ಮಾಡ್ತಾ ಇದ್ದಾರೆ ಈ ಸರ್ಕಾರಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಅಥವಾ ನಮ್ಮ ಭಾಗದ ಮುಖಂಡರುಗಳಾಗಲಿ ಇದ್ರ ಬಗ್ಗೆ ಗಮನ ವಹಿಸ್ತಾ ಇಲ್ಲ ರೈತರುಗಳು ಹಿಂಗಾದ್ರೆ ಈಗ ಮೂಲ ಪಾಣಿದಾರ ರೈತರುಗಳಲ್ಲಿ ಒಂದು ಎಂಬತ್ತೊಂಬತ್ತು ಪರ್ಸೆಂಟ್ ರೈತರುಗಳು ಹಾಲೆ ಮಾಡ ಹೊಂದಿದ್ದಾರೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಕಾಲಕ್ಕೂ ಈ ದುಡ್ಡುಗಳು ಬಂದಿಲ್ಲ ಅಂದ್ರೆ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಆಗಿದೆ ಇವತ್ತವರೆಗೂ ಇದಕ್ಕೆ ಪರಿಹಾರನೇ ಸಿಕ್ಕಿಲ್ಲ ಇದಕ್ಕೆ ನಮ್ಮ ದೇಶದ ಕಾನೂನಲ್ಲಿ ಇನ್ನು ಎಲ್ಲಿಗೂ ಹೋಗ್ತಾರೆ ಅಂತ ಗೊತ್ತಿಲ್ಲ ಸುಪ್ರೀಂ ಕೋರ್ಟ್ ಅಲ್ಲೂ ಸಹ ಇವರು ಅರ್ಜಿ ತಿರಸ್ಕೃತ ಆಗಿದ್ರು ಇವ್ರಿಗೆ ದುಡ್ಡು ಕೊಡಕ್ಕೆ ಆಗ್ತಿಲ್ಲ ಅಂತ ಅಂದ್ರೆ ಇದು ಯಾವ ರೀತಿ ಕಾನೂನ ಇವರು ಗೌರವಿಸ್ತಾರೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಇವತ್ತು ನಮ್ಮ ಜೆ ಎಮ್ ಸಿ ಆರ್ಡರ್ ಮಾಡಿದೆ ಮೂವಬಲ್ ಥಿಂಗ್ಸ್ ಏನು ನಿಮ್ಮ ಕೈಯಲ್ಲಿ ಸಾಧ್ಯ ಆಗುತ್ತೆ ಅದನ್ನೆಲ್ಲ ಹರಾಜು ಪ್ರಕ್ರಿಯೆ ಮಾಡಿ ಅಂತ ಮಾಡಿದ್ದಾರೆ ಕೋರ್ಟ್ ಕಡೆಯಿಂದ ಅಮೀನಾ ಬಂದಿದ್ದಾರೆ ನಾವು ಇವತ್ತು ರೈತರುಗಳೆಲ್ಲ ಬಂದಿದ್ದೀವಿ ಆ ಪ್ರೊಸೀಡಿಂಗ್ ಮಾಡ್ತೀವಿ ಇದಕ್ಕೂ ನಮ್ಗೆ ಬೆಲೆ ಸಿಕ್ಕಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ಈ ಕೆ ಡಿ ವಿ ಸಂಸ್ಥೆಗೆ ಎಚ್ಚರಿಕೆ ಕೊಡ್ತೀವಿ ಯಾಕೆ ಅಂತಂದರೆ ಸು ಸುಪ್ರೀಂ ಕೋರ್ಟಲ್ಲಿ ತಿರಸ್ಕೃತ ಆಗಿರುವಂತ ಕೇಸ್ಗಳನ್ನೂ ಇವರು ನಮ್ಗೆ ದುಡ್ಡು ಕಟ್ಟಿಲ್ಲ ಅಂದ್ರೆ ಇನ್ಯಾವುದಕ್ಕೆ ಬೆಲೆ ಕೊಡ್ತಾರೆ ಸಂಸ್ಥೆಗೆ ಹೋಗೋ ಅವಕಾಶ ಇದ್ರೆ ಹೋಗ್ತಾರೆ ರೈತರು ಹೋಗೋಣ ಹೋಗೋಣ ಕೈಯಲ್ಲಿ ಆಗುತ್ತೆ ರೈತರು ರೈತ ದುಡ್ಕೊಂಡ್ ತಿನ್ನೋದೇ ಕಷ್ಟ ಆಗಿರೋ ಕಾಲದಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಈ ಕೋಟು ಕಟ್ಟಲೆ ಅಂತ ಸುತ್ತ ಹಾಕಿ ರೈತರುಗಳು ಎಷ್ಟು ಜನ ಅಂತ ಬರ್ತಾರೆ ಯಾರೋ ಶಕ್ತಿ ಇರೋರು ಒಬ್ರು ಇಬ್ರು ಬರ್ತಾರೆ ಇವತ್ತು ನೂರಾರು ಜನ ರೈತರು ನೋಡ್ರಿ ಯಾರೋ ಜನ ರೈತರು ಬಂದಿದ್ರು ಶಕ್ತಿ ಇರೋರು ಚಾರ್ಜ್ ಹಾಕೊಂಡ್ ಬರ್ಲಿಕ್ಕೂ ಶಕ್ತಿ ಇಲ್ದವ್ರವ್ರು ಬಂದಿಲ್ಲ ಯಾರನು ಇದಕ್ಕೆ ಯಾವ ರೀತಿ ನ್ಯಾಯ ಒದಗಿಸ್ತವ್ರೆ ಅಂತ ನಮ್ಗೆ ಇನ್ನು ಅದ್ರ ಬಗ್ಗೆ ಗೊತ್ತಿಲ್ಲ ಕಾನೂನಲ್ಲಿ ಹೋರಾಟ ಮಾಡ್ತೀವಿ ರೈತರು ಮಾತ್ರ ಯಾವ್ದೇ ಕಾರಣಕ್ಕೂ ಬಿಡಲ್ಲ ಈ ಕಾನೂನು ಹೋರಾಟ ಮುಂದುವರ್ಸೆ ಮುಂದುವರ್ಸ್ತಿವಿ ಈ ಅದು ನಮ್ಗೆ ಕೋರ್ಟ್ ಮುಖಾಂತರ ನಮ್ಗೆ ಕೊಡ್ತೈತೆ ಕುಂಟೆ ಲೆಕ್ಕಾಚಾರ ಕೊಡ್ತೈತೆ ಅದಕ್ಕೆ ಎಷ್ಟು ಅಂತ ಅವರೇ ಪರಿಹಾರ ಫಿಕ್ಸ್ ಮಾಡಿದ್ದಾರೆ ಅವ್ರ ದಂಡಾನು ಹಾಕಿಸ್ಕೊಂಡಿದ್ದಾರೆ ನಮ್ಮ ಜೆ ಎಂ ಸಿ ರಾಮನಗರದಲ್ಲಿ ಡಿಸ್ಟ್ರಿಕ್ಟ್ ಕೋರ್ಟ್ ಅಲ್ಲಿ ಹೈಕೋರ್ಟ್ ಅಲ್ಲಿ ದಂಡ ಹಾಕಿಸ್ಕೊಂಡಿದ್ದಾರೆ ಆ ದಂಡ ಕಟ್ಟುದನ್ನು ಅವ್ರಿಗೆ ಬುದ್ಧಿ ಬಂದಿಲ್ಲ ರೈತರು ಈ ತರದ ರೈತರು ಪರವಾಗಿ ದಂಡ ಅವ್ರು ಹೊಡ್ಬಿಟ್ಟಿದೆ ಸರ್ ಸರ್ಕಾರದಲ್ಲಿ ದಿವಾಳಿ ಆಗಿದೆ ಹಂಡ್ರೆಡ್ ಪರ್ಸೆಂಟ್ ದಿವಾಳಿ ಆಗಿದೆ ಈ ತರ ಬಿಟ್ಟಿ ಭಾಗ್ಯಗಳು ಕೊಟ್ಕೊಂಡು ಹೋಗ್ಬಿಟ್ಟು ರೈತನ್ನ ಮಣ್ಣಲ್ಲಿ ದುಡ್ಕೊಂಡು ತಿಂತಿದ್ದ ರೈತನ ಮಣ್ಪಾಲ್ ಬಿಟ್ರಿ ಇವರು ಇಪ್ಪತ್ತೆಂಟು ವರ್ಷ ಸ್ವಾಮಿ ನಮ್ಮ ತಂದೆ ಶಿವಣ್ಣ ಅಂದ್ಬಿಟ್ಟು ಶಿವಣ್ಣವರು ಈ ಕೋರ್ಟ್ನ ಫೈಟ್ ಮಾಡ್ಕೊಂಡ್ಬಂದ್ರು ಬಂದ್ರು ತಿಂಗಳು ಹಿಂದೆ ನಮ್ಮ ತಂದೆನೂ ತಿರು ಹೋಗ್ಬಿಟ್ರು ಆ ಇಂಥವ್ರು ಎಷ್ಟೋ ಜನ ರೈತಗಳು ಸೊತೋಗ್ಬಿಟ್ಟವ್ರೆ ಯಾವ ಪರಿಹಾರ ಅದು ನಮ್ಮ ತಂದೆ ಜಮೀನ್ ನಮ್ಮ ತಂದೆನೇ ನೋಡಿಲ್ಲ ದುಡ್ಡು ಅಂದ್ಮೇಲೆ ನಮ್ಗೆ ಏನು ಪ್ರಯತ್ನ ಅದನ್ನ ತಗೊಂಡು ನನ್ನ ಮಕ್ಳು ತಗೊಂಡು ಏನು ಪ್ರಯತ್ನ ಅದನ್ನ ಇವ್ರಿಗೊಳ್ದು ಮಾತ್ರ ಸರ್ಕಾರಿ ಅಧಿಕಾರಿಗಳಿಗೆ ತಿಂಗ್ ತಿಂಗ್ಳಿಗೆ ಸಂಬಳ ಬರಬೇಕು ಸಂಬಳ ಬಂದಿಲ್ಲ ಅಂದ್ರೆ ಅವ್ರ ಕೆಲಸಗಳು ಮಾಡಲ್ಲ ಈಗ ನಾವ್ ರೈತರುಗಳು ಎಲ್ಲ ಹೋಗೋಣ ಮಾಡಿದ್ರು ಇವ್ರಲ್ಲಿ ದುಡ್ಡು ಕೊಡಕ್ಕಾಗಿಲ್ಲ ರೈತರು ಜಮೀನು ಬಿಟ್ಕೊಡ್ಬೇಕಿತ್ತು ಏನ್ ಮಾಡಿದ್ರು ಶಕ್ತಿ ಇಲ್ಲ ಅಂದ್ಮೇಲೆ ಇವರಲ್ಲಿ ಈ ತರದ್ದು ಬಾಳ ನಡೀತಾ ಇದೆ ಸ್ವಾಮಿ ಯಾರ ನ್ಯಾಯ ಒದಗಿಸ್ತಾರೆ ಅನ್ನೋದು ಗೊತ್ತಿಲ್ಲ ಗಿರೀಶ್ ಶಿವಣ್ಣ ಅನ್ಬಿಟ್ಟು ಬಿಡದಿ ಎಲ್ಲ ನಮ್ಮ ಭಾಗದ ರೈತರುಗಳ ಸರ್ ಪರಮೇಶ್ವರ್ ಅಬ್ಬನ್ ಕಪೆಯಿಂದ ನಾವ್ ಏನೀಗ ಮಾತಾಡ್ತೀವಿ ಅಂದ್ರೆ ನಮ್ ರಾಮನಗರ ಎಲ್ ಐ ಸಿ ಆಡ್ರು ಮತ್ತೆ ಡಿಸ್ಟಿಕ್ ಜೂನಿಯರ್ ಸೀನಿಯರ್ ಕೋರ್ಟ್ ಅಲ್ಲಿಂದ ಮತ್ತು ಹೈಕೋರ್ಟ್ ಸಿಂಗಲ್ ಬೆಂಚ್ ಡಬಲ್ ಬೆಂಚಿಂದ ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಹದಿನೈದರಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ನಮ್ಗೆ ಹಾಡ್ರಾಗಿದೆ ಮರಿಯಪ್ಪ ಮತ್ತು ಇದು ರಾಜಣ್ಣ ಒಂದು ಕೇಸಲ್ಲೂ ನಮ್ಗೆ ಆಗಿದೆ ಇವ್ರು ಏನು ಹೇಳ್ತಾರೆ ಇಲ್ಲಿ ಹೈಕೋರ್ಟಲ್ಲೂ ಕೂಡ ದಂಡ ಹಾಕ್ಸ್ಕೊಂಡಿದ್ದಾರೆ ರಾಮನಗರ ಕೋರ್ಟಲ್ಲೂ ಒಂದು ಸಾವಿರ ರೂಪಾಯಿ ಫೈನ್ ಹಾಕ್ಸ್ಕೊಂಡಿದ್ದಾರೆ ಈಗ ಇಷ್ಟು ಹಾಕ್ಸ್ಕೊಂಡ್ರು ಕೂಡ ತಿರ್ಗಿ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗೋರೆ ಸು ಇದು ರಾಮ ಜಯಮ್ ಕೋರ್ಟ್ ಏನು ಹೇಳಿತ್ತು ಅಂದರೆ ಎರಡು ತಿಂಗಳೊಳಗಡೆ ನೀವು ದುಡ್ಡು ಕಟ್ಟಬೇಕು ಅಂತ ಇದು ಸುಪ್ರೀಂ ಕೋರ್ಟು ಆರ್ಡ್ರ್ ಮಾಡಿದೆ ಇಲ್ಲಿ ಜೇಮ್ ಪಿ ಇದು ನ್ಯಾಯಾಲಯದಲ್ಲಿ ಏನು ಹೇಳ್ತದೆ ಅಂದರೆ ಮೂಬಸ್ ಮತ್ತು ಫರ್ನಿಚರ್ ಇದ್ರನ್ನ ಅಟ್ಯಾಚ್ಮೆಂಟ್ಗೆ ಆರ್ಡ್ರ್ ಮಾಡೋದು ಅಲ್ಲಿ ಅದು ಕೂಡ ಆರ್ಡ್ರ್ ಮಾಡಿದೆ ಇವರು ಯಾವ್ದಕ್ಕೂ ರೆಸ್ಪಾನ್ಸ್ ಇಲ್ಲದೆ ಈಗ ಏನು ಹೇಳ್ತಿದ್ದಾರೆ ಅಂದರೆ ತಿರ್ಗ ಸುಪ್ರೀಂ ಕೋರ್ಟ್ ಅಪೀಲ್ ಹೋಗಿದ್ದಾರೆ ಅವರು ಏನು ಹೇಳಿದ್ದಾರೆ ನಿನ್ಗೆ ಎರಡು ತಿಂಗಳು ಟೈಮ್ ಕೊಡ್ತೀನಿ ಅಷ್ಟೊಳಗಡೆ ಅಮೌಂಟ್ ಕಟ್ಟು ಅಂತ ಅವರು ರೀಸನ್ ಹೇಳಿ ಇದು ಮಾಡಿದ್ದಾರೆ ಅದಕ್ಕೆ ಈಗ ಉಳಿಕೆಯವರಿಗೆ ನಾವು ದುಡ್ಡು ಕಟ್ಟಬೇಕು ಅಂತ ತಿರ್ಗ ಅಟ್ಯಾಚ್ಮೆಂಟ್ ಆರ್ಡ್ರ್ ಇಶ್ಯೂ ಮಾಡೋದೆ ಅದಕ್ಕೆ ನಾವು ಇವತ್ತು ಏನು ರೀಸನ್ ಹೇಳ್ತಾರೆ ಅನ್ನೋದಕ್ಕೆ ಒಂದು ಪ್ರೆಸ್ ಮೀಟ್ ಮಾಡಿ ಈ ತರ ಮಾಡ್ಬೇಕು ಅಂತ ಉದ್ದೇಶದಿಂದ ನಾವು ಬಂದಿದ್ದೀವಿ